ಎಲ್ರಿಗೂ ನಮಸ್ಕಾರ. ಈಗಾಗಲೇ ತಮ್ಗೆ ಈಗಾಗಲೇ ವರದಿಯಾಗಿರ್ತದೆ, ಏನು ಮಾಧ್ಯಮಗಳ ಮೂಲಕ ನಮ್ಮ ದಂಟಳ್ಳಿ ಸಟ್ಟಳ್ಳಿ ಏನು ಈ ಭಾಗ ಕೆಂಪೈನಟ್ಟಿ ಏನು ನೀರಿಗೆ ಪರಿತಪಿಸ್ತಕ್ಕಂಥ ಒಂದು ಸನ್ನಿವೇಶ ಜರುಗಿದೆ. ಸೊ ಈ ಸಂಬಂಧಪಟ್ಟಂತಹ ನಮ್ಮ ರೈತ ಸಂಘದ ಮುಖಂಡರಾದಂತಹ ನಮ್ಮ ಚಿನ್ಸೋಮಣ್ಣವರು ಮತ್ತು ನಮ್ಮ ಎಲ್ಲ ರೈತ ಸಂಘದವರು ಇಲ್ಲಿ ಆಗಮಿಸಿರ್ತಾರೆ. ಸೊ ಈ ಒಂದು ಯಾರು ಮಾತಾಡ್ತಾರಣ್ಣ? ನೋಡಿ, ನಮ್ಮ ರೈತ ಸಂಘದ ಅಧ್ಯಕ್ಷರು. ಸೊ ಏನು ಈ ಒಂದು ನೀರಿನ ಸಮಸ್ಯೆಯನ್ನು ಕುರಿತು ಅವರೊಂದೆರಡು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಅಣ್ಣ, ಏನ್ ಸಮಸ್ಯೆ ಇದೆ?
ಏನು ನಾವು ಹಲವಾರು ಬಾರಿ ಸರ್ಕಾರಕ್ಕೆ ಪತ್ರ ವ್ಯವಹಾರವನ್ನು ಮಾಡ್ತಾನೇ ಇದ್ದೀವಿ. ಸರ್ಕಾರದಿಂದ ಏನು ನಮಗೆ ಉತ್ತರ ಹಿಂತಿರುಗಿ ಬರಲಿಲ್ಲ. ನಾವು ಉಸ್ತುವಾರಿ ಸಚಿವರಿಗೂ ಮನವಿ ಕೊಟ್ಟಿದ್ದೀವಿ, DC ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಮತ್ತು ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ನಡೆದಾಗ ನೀವು ಕೂಡ ಇದ್ರಿ. ಆ ಸಮಯದಲ್ಲಿ ನಾವು DK Shivakumar ಅವ್ರಿಗೂ ಕೂಡ, ನೀರಾವರಿ ಸಚಿವರು ಅವ್ರಿಗೂ ಕೂಡ ಮನವಿ ಕೊಟ್ಟು, ಆ ಮನವಿ ನಾವು ಕೊಟ್ಟದ್ದು ಮನವಿಗಳು ರೈತ ಸಂಘ ಹಲವಾರು ವರ್ಷಗಳಿಂದ ಕೊಟ್ಕೊಂಡೇ ಬರ್ತಾ ಇದ್ದೀವಿ.
ಹೌದು
ಆ ಮನವಿಗೆ ಏನೂ ನಮಗೆ ಉತ್ತರ ಕೊಡಲಿಲ್ಲ. ಇವತ್ತು ಏನು ಒಂದು ಮಗು CM ಅವ್ರಿಗೆ ನೇರವಾಗಿ ಪತ್ರ ಬರೆದಿದ್ದೆ, ಇವತ್ತು ಸರ್ಕಾರಕ್ಕೆ ಒಂದು ಕಣ್ ತೆರೆಯೋ ಕೆಲಸ ನಾ ಮಗು ಮಾಡಿದ್ದೆ. ಈಗ ನಾವು ಸರ್ಕಾರಕ್ಕೆ ಕೇಳೋ ಪ್ರಶ್ನೆ ಏನಪ್ಪ ಅಂದರೆ, ಈ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಮಳೆ ಇಲ್ಲ. ಆ ಮಳೆ ಇಲ್ದಿದ್ದ ಕಾರಣದಿಂದ ಏನಾಗಿದೆ, ಜಮೀನುಗಳಲ್ಲಿ ನೀರಿಲ್ಲ. ನೀರಿಲ್ದಿದ್ದ ಕಾರಣ ಏನಾಗಿದೆ, ರೈತರು ವ್ಯವಸಾಯ ಮಾಡೋಕ್ಕೆ ಆಗ್ತಾ ಇಲ್ಲ. ಮತ್ತು ಕುಡಿಯೋ ನೀರಿನ ಕೂಡ ಸಮಸ್ಯೆ ಇದೆ. ಈಗ ರೈತರು ತನ್ನ ತನ್ನ ಜಮೀನಲ್ಲಿ ಕೆಲಸ ಮಾಡೋಕೆ ಆಗ್ತಾ ಇಲ್ಲ. ನೋಡಿ, ಎಲ್ಲ ಪಾಳು ಬಿದ್ದಿದೆ ಜಮೀನುಗಳು. ನೀವು ನೋಡಿ, ಎಲ್ಲ ಪಾಳು ಬಿದ್ದಿದೆ. ಆ ಜಮೀನು ಒಬ್ಬೊಬ್ಬ ಮಾಲೀಕ 5-5 ಎಕರೆ, 6-6 ಎಕರೆ, 2 ಎಕರೆ, 3 ಎಕರೆ ಇಟ್ಕೊಂಡಿದ್ದಾರೆ. ಇವ್ರಿಗೊಂದು ನೀರನ್ನ ಸವಲತ್ತು ಮಾಡಿಕೊಟ್ರೆ ನಮ್ಮ ರಾಮಾಪುರ ಹೋಬಳಿ ಮತ್ತು ರಾಮಾಪುರ ಹೋಬಳಿಲಿ ಸಾಕಷ್ಟು ಸಮಸ್ಯೆಗಳ ನೀರಿಂದ ಸಮಸ್ಯೆ. ರಾಮಾಪುರ ಹನೂರು ತಾಲೂಕಲ್ಲಿ ನೋಡಿ, ಕುಡಿಯೋ ಈಗ ಉದಾಹರಣೆಗೆ ಈಗ ಇದು ಕಾವೇರಿ ನೀರು ಹರಿದು ಹೋಯ್ತಾ ಇದೆ. ನಮ್ಗೆ ನೋಡ್ರೆ ಆಸೆ ಆಗುತ್ತೆ, ಆಸೆ ಆಗುತ್ತೆ.
ಹೌದು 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 ಹೌದು
ನಾವು ಒಂದು ಈ ನೀರಲ್ಲಿ ನಮಗೆ ಒಂದು ಅಲ್ಲಿ ಹೋಗ್ತಾರ ನೀರಲ್ಲಿ ಒಂದು ಕಾಲ್ ಭಾಗದಲ್ಲಿ ಕಾಲ್ ಭಾಗದಲ್ಲಿ ಕಾಲ್ ಭಾಗ ನಮ್ಗೆ ನೀರು ಕೊಟ್ರೆ ನಾವೆಲ್ಲ ಬದುಕೋತೀವಿ.
ಹೌದು.
ಎಲ್ಲ ಜನ ವಲಸೆ ಹೋಯ್ತಾರೆ ಕೆಲ್ಸಕ್ಕೆ. ಎಷ್ಟೋ
ಈಗ ಅಣ್ಣ, ನಾವು ನೋಡ್ದಂಗೆ ಈ ಜಲ್ ಜೀವನ್ ಯೋಜನೆ ಸುಮಾರು 3 ವರ್ಷದಿಂದ ಮಾಡ್ಕೊಂಡೇ ಬರ್ತವ್ರೆ. ಇದು ಇದ್ರ ಬಗ್ಗೆ ಏನಾದ್ರು ನಿಮ್ಮ ಅನಿಸಿಕೆ ಹೇಳಿ.
ನಮಗೆ ಜಲ್ ಜೀವನ್ ಯೋಜನೆ ನಮ್ಗೆ ಬೇಕಾಗೇ ಇಲ್ಲ ಸರ್.
ಅಲ್ಲ ಅಣ್ಣ, ಈಗ ಕುಡಿಯೋಕ್ಕೂ ನೀರಿಲ್ಲ, ಎಲ್ಲ ಪರಿತಪಿಸ್ತವ್ರೆ.
ಕುಡಿಯೋಕ್ಕೆ ಕೇಳಿ, ನಮ್ಮ ಜಲ್ ಜೀವನ್ ಯೋಜನೆನ ನಮ್ಗೆ ಕೇಳಿಲ್ಲ ರೈತರು.
ಹಾ, ಹೌದು ಹೌದು.
ಯಾವತ್ತೂ ನಾವು ಜಲ್ ಜೀವನ್ ಯೋಜನೆನ ಕೇಳಿಲ್ಲ.
ಹ್ಮ್
ಇವರ ಒಂದು ಇದಕ್ಕೋಸ್ಕರ ಜಲ್ ಜೀವನ್ ಯೋಜನೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್
ನಾವು ಪ್ರಮುಖವಾಗಿ ಏನು ಕೇಳ್ತಾ ಇದೀವಿ ಅಂದರೆ, ಕಾವೇರಿ ನದಿ ಹರಿದು ಹೋಯ್ತಾ ಇದೆ.
ಹೌದು
ಇಂಥ ಟೈಮಲ್ಲಿ ನೋಡಿ, ಅದೇ ನದಿ ಹರಿದು ತಮಿಳ್ನಾಡಿಗೆ ನೀರು ಹೋಯ್ತಾ ಇದೆ. ಮೊನ್ನೆ ಕೃಷಿ ಮಂತ್ರಿಗಳು ಹೇಳ್ತಾ ಇದ್ರು, ರೀ ತಮಿಳ್ನಾಡು ನೀರು ಹೋಯ್ತೆ, ತಮಿಳ್ನಾಡು ನೀರು ಹೋಯ್ತೆ ಅಂತ ಹೇಳ್ಬಿಡಿ ಕಣ್ರಿ, ನಿಮ್ಗೇನಾದ ಅದಕ್ಕೆ ಹೇಳ್ರಿ ಅಂತಿದ್ರು. ಈಗ ತಮಿಳ್ನಾಡು ನೀರು ಹೋಯ್ತಾ ಇರೋದಕ್ಕೆ ತಮಿಳ್ನಾಡು ನೀರು ಹೋಯ್ತೆ ಅಂತ ಹೇಳ್ತಾ ಇದೀವಿ. ಈಗ ನಮ್ಗೇನಪ್ಪ ಅಂದರೆ, ಏತ ನೀರಾವರಿ ಮುಖಾಂತರ ನಮ್ಮ ಏನು ಜಲಾಶಯಗಳು ಕಟ್ಟಿದ್ದಾರೆ, ಸಾವಿರಾರು ಕೋಟಿ ಖರ್ಚು ಮಾಡಿ ಉರ್ದಾರಳ್ಳ ಜಲಾಶಯನ ಕಟ್ಟಿದ್ದಾರೆ.
ಹೌದು ಹೌದು
ಈಗ ಅದು ಮಳೆ ಬಿದ್ದಾಗ ಮಾತ್ರ ಜಲಾಶಯ ತುಂಬುತ್ತೆ. ಆ ತುಂಬಿದಾಗ ಈ ಭಾಗಗಳಿಗೆಲ್ಲ ಚಾನಲ್ಲಿ ನೀರು ಬಿಟ್ಟಾಗ ಒಂದಷ್ಟು ನೀರು ಅಂತರ್ಜಲ ಹೆಚ್ಚುತ್ತೆ. ಈಗ ಮಳೆ ಇಲ್ಲ, ಕಳೆದ 7-8 ವರ್ಷದಿಂದ ಮಳೆ ಇಲ್ಲ. ಈಗ ನಮ್ಮ ರೈತರು ಏನಪ್ಪ ಮಾಡೋದು? ಆದ್ದರಿಂದ ನಾವೇನು ಕೇಳ್ಕೊತಾ ಇದ್ದೀವಿ ಅಂದರೆ ಸರ್ಕಾರಕ್ಕೆ ಶಾಶ್ವತವಾಗಿ ಒಂದು ಪರಿಹಾರನ ಕೊಡಿ. ಶಾಶ್ವತವಾಗಿ ಪರಿಹಾರ ಏನಪ್ಪ ಅಂದರೆ ನೋಡಿ, ಸರ್ಕಾರದಿಂದ ಹಿಂದೆ BJP ಸರ್ಕಾರ ಇದ್ದಾಗಲೇ ಕೂಡ ಎಲ್ಲ ಅಳತೆಯನ್ನು ಮಾಡಿ ಪ್ರತಿಯೊಂದು ಉರ್ತಾರಳ್ಳಿ ಜಲಾಶಯಕ್ಕೆ ಏತ ನೀರಾವರಿ ಮುಖಾಂತರ ನೀರು ಹೆಂಗೆ ತಗೊಬರ್ಬೇಕು ಅನ್ನೋದನ್ನೆಲ್ಲ ಎಸ್ಟಿಮೇಟ್ ಮಾಡಿ ಎಲ್ಲ ಸರ್ಕಾರಕ್ಕೆ ಇರಿಗೇಷನ್ ಕಾವೇರಿ ನೀರಾವರಿ ನಿಗಮದವರು ಕೂಡ ಲೆಟ್ರನ್ನು ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಹಣ ಬಿಡುಗಡೆ ಮಾಡಬೇಕಾಗಿತ್ತು, BJP ಸರ್ಕಾರ ಇದ್ದಾಗಲೇ ಮಾಡಬೇಕಾಗಿತ್ತು, ಆವಾಗ ಮಾಡಲಿಲ್ಲ. ನಮ್ಮ ಸರ್ಕಾರ ನೆಕ್ಸ್ಟ್ ಬಂದಾಗ ಮಾಡ್ತೀವಿ ಅಂತ ಹೇಳಿದರು, ಅವ್ರು ಬರಲಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈಗ ಕಾಂಗ್ರೆಸ್ ಸರ್ಕಾರ ಹಣ ಬಿಡುಗಡೆ ಮಾಡಿದ್ರೆ ನಮಗೆ ಏತ ನೀರಾವರಿ ಆಗಿ ಏತ ನೀರಾವರಿ ಮುಖಾಂತರ ಡ್ಯಾಮ್ ತುಂಬಿ ಈ ಚಾನಲೆಲ್ಲ ಹರಿಸಿದ್ರೆ ರಾಮಾಪುರ ಹೋಬಳಿ, ರಾಮಾಪುರ ಪಂಚಾಯಿತಿ, ಕೆಂಪೇನಹಟ್ಟಿ, ದಂಟಳ್ಳಿ, ಹೊಸೂರು, ಕುರುಟಿ ಹೊಸೂರು, ಮತ್ತು ಮಾಟಳ್ಳಿ ಪಂಚಾಯತಿ, ಫುಲ್ ಮಾಟಳ್ಳಿ ಪಂಚಾಯತಿಲಂತೂ ಇನ್ನೂ ತುಂಬ ನೀರಿನ ಅಭಾವ ಇರೋದ್ರಿಂದ ನಾವು ಸರ್ಕಾರಕ್ಕೆ ಕೇಳೋದಷ್ಟೇ, ನಮಗೆ ಜಲಜೀವನ್ ನೀರು ಬೇಡ, ನಮಗೆ ಅದೇನು ಬೇಡಪ್ಪ, ನಮ್ಗೆ ಏತ ನೀರಾವರಿಯಿಂದ ಉರ್ತಾರಳ್ಳಿ ಜಲಾಶಯಕ್ಕೆ ನೀರು ಕೊಡಿ, ವ್ಯವಸಾಯಕ್ಕೆ ಅನುಕೂಲ ಆಗಲಿ.
ಮಾಟಲ್ಲಿ ಹೌದು. ಹ್ಮ್ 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 ವ್ಯವಸಾಯಕ್ಕೆ ಅನುಕೂಲ ಆಗಬೇಕು. ಹ್ಮ್
ನಿಮ್ಮ ಅನುದಾನಗಳು ನಮ್ಗೆ ಬೇಕಾಗೇ ಇಲ್ಲ, ನಮ್ಮ ರೈತರಿಗೆ ಅನುದಾನನೂ ಬೇಕಾಗಿಲ್ಲ.
ಹೌದು. ಹ್ಮ್
ನಮ್ಗೇನಪ್ಪ ಅಂದರೆ ನೀರು ಶಾಶ್ವತವಾಗಿ ಪರಿಹಾರ ಕೊಡಿ, ನಾವೇ ನಿಮಗೆ ಸರ್ಕಾರಕ್ಕೆ ಕೊಡ್ತೀವಿ, ಹಣನ ದುಡ್ದು ಕೊಡ್ತೀವಿ. ಈಗ ಒಬ್ಬ ರೈತ 10 ಆಳು 15 ಆಳಿಗೆ 2 ಎಕರೆ ಜಮೀನು ಇರೋ 10 ಆಳು ಕೆಲಸ ಕೊಡ್ತಾನೆ. ಯಾವನಾರು ಫ್ಯಾಕ್ಟ್ರಿ ಅವ ಕೊಡೋಕ್ಕಾಗುತ್ತಾ? ಅಷ್ಟು ಜನಗಳಿಗೆ ಈಗ ಸಾವಿರಾರು, ಈಗ ನೋಡಿ ನೂರಾರು ಹಳ್ಳಿಗಳಿದ್ದಾವೆ, ನೂರಾರು ಹಳ್ಳಿ ಜನಗಳಿಗೆ ರೈತರು ಕೆಲಸ ಕೊಡ್ತಾರೆ. ಫ್ಯಾಕ್ಟ್ರಿ ಇದೆಯಾ ಯಾವುದಾದ್ರೂ ಅಂತೆ ಫ್ಯಾಕ್ಟ್ರಿ ನೂರಾರು ಜನಗಳಿಗೆ ಸಂಪಾದನೆ ಮಾಡಿ, ಹೌದಪ್ಪ ಫ್ಯಾಕ್ಟ್ರಿಗಳು ಕೆಲಸ ಕೊಡ್ತೀರಾ, ಆಹಾರ ಏನು ಕೊಡ್ತೀರಾ ತಿನ್ನಕ್ಕೆ?
ಹೌದು ಹೌದು.
ತಿನ್ನಕ್ಕೆ ಆಹಾರ ಬೇಕಲ್ಲ. ಈಗ ಆಹಾರ ಇಲ್ಲದಾದ್ರೆ ಪ್ರಪಂಚದಲ್ಲಿ ಮನುಷ್ಯ ಬದುಕದೇ ಇಲ್ಲ. ಆದ್ರಿಂದ ನಮಗೆ ನೀರಿಂದ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ನಮಗೆ ಅನುಕೂಲ ಆಗುತ್ತಂತ ಈ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಗಡಿನಾಡಾಗಿರೋದ್ರಿಂದ ಇಲ್ಲಿ ಬಹಳ ಹನೂರು ಕ್ಷೇತ್ರ ಬಹಳ ವಿಸ್ತೀರ್ಣವಾದದ್ದು. ಇಲ್ಲಿ ಯಾವಾಗಲೂ ಬರ ಬರ ಅಂತಲೇ ಯಾವಾಗಲೂ ಕಾಣ್ತಾ ಇರ್ತದೆ. ಸರಿಯಾದ ರೀತಿ ಮಳೆನೂ ಇಲ್ಲ, ಬೆಳೆನೂ ಇರೋದಿಲ್ಲ. ಈಗ ತುಂಬ ಡ್ರೈ ಆಗಿದೆ ಮತ್ತು ಇದು ಕುಗ್ರಾಮವಾಗಿರೋದ್ರಿಂದ ನಮಗೆ ಇದು ದಂಟಲ್ಲಿಯಿಂದ ಮತ್ತು ಉಡ್ದಾರದಿಂದ ನಮ್ಮ ಗುಂಡಲ ಜಲಾಶಯದಿಂದ ಈ ಭಾಗಕ್ಕೆ ಜನಗಳಿಗೆ ನೀರು ಗುಂಡಲ ಜಲಾಶಯದಿಂದ ಗುಂಡಾಪುರ ಜಲಾಶಯದಿಂದ ನೀರನ್ನು ಹರಿಸಿದ್ರೆ ನಾವು ಇಲ್ಲಿರತಕ್ಕಂಥ ಮಾಟಲ್ಲಿ, ಕುರಟಿ ಹೊಸೂರು, ದಂಟಲ್ಲಿ, ರಾಮಾಪುರ ಈ ಒಂದು ಹನೂರು ಭಾಗದಲ್ಲಿ ರಾಮಾಪುರ ಹೋಬಳಿ ಒಂದು ಸಮೃದ್ಧಿಯಾಗಿ ಮತ್ತು ಯಾವಾಗಲೂ ಹಸಿರು ಹಸಿರಾಗಿರ್ತದೆ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತನ್ನು ಹೇಳ್ತಿದ್ದೀನಿ.
ಗುಂಡಾಪುರ.
ನನ್ನ ಹೆಸರು ವೆಂಕಟಾಚಲ ಅಂತ.
ಓಕೆ ಅಣ್ಣ, ಓಕೆ, Thank you. ಸರಿ ಆಯ್ತಣ್ಣ, ಆಯ್ತು ಸಾಕು.